ರಾಹುಲ್ ಗಾಂಧಿಗೆ ಮೊದಲು ಕಾಮನ್ ಸೆನ್ಸ್ ಇಲ್ಲದಂಥ ವ್ಯಕ್ತಿ ರಾಹುಲ್ ಗಾಂಧಿ. ಯಾರೋ ಬರ್ಕೊಟ್ಟಿದ್ನ ತಂದು ಪದೇ ಪದೇ ಹೇಳಿ ಕಳೆದ ನಾಲ್ಕೈದು ವರ್ಷದಿಂದ ಅತಿ ದೇಶದಲ್ಲಿ ಅತಿ ಹೆಚ್ಚು ಅಪಹಾಸ್ಯಕ್ಕೆ ಒಳಗಾದಂಥ ವ್ಯಕ್ತಿ ಈ ದೇಶದಲ್ಲಿ ಯಾರಾದರೂ ಇದ್ದರೆ that is the only one Rahul Gandhi. ಈಗ ಮೊನ್ನೆ ಬಂದು ಮಹದೇವಪುರದಲ್ಲಿ ಮಹಾದೇವನನ್ನ ಸೃಷ್ಟಿ ಮಾಡಿಬಿಡ್ತೀನಿ, ಪ್ರಳಯ ತಾಂಡವ ಮಾಡಿಬಿಡ್ತೀನಿ, ಬಾಂಬ್ ಹಾಕ್ಬಿಡ್ತೀನಿ ಅಂತ ಹೋದವರು ಮಾಧ್ಯಮದಲ್ಲಿ ಆ ಮಹದೇವಪುರದ ಚರಿತ್ರೆಯನ್ನ ಮಾಧ್ಯಮದಲ್ಲಿ ಬಿತ್ತರ ಆದಮೇಲೆ, ಅದೆಲ್ಲ ಬೋಗಸ್ ಅಂತ ಆದಮೇಲೆ, ಒಂದೇ ಮನೆಯಲ್ಲಿ ನೂರಾರು ಓಟುಗಳು ಅಂತ ಹೇಳಿದ್ರು, ಅಲ್ಲಿದ್ದಿದ್ದೇ ನಾಲ್ಕೇ ಓಟು, ಪೋಲಿಂಗ್ ಆಗಿರೋದು ನಾಲ್ಕೇ ಓಟು, ಇದು ಸಾಬೀತಾಗಿದೆ. ಇದಾದ್ಮೇಲೆ ಈಗ ಮತ್ತೆ ಅಳಂದವನ್ನ ಇಟ್ಕೊಂಡಿದ್ದಾರೆ. ಈಗ ಅವ್ರಿಗೆ ನನಗನ್ಸುತ್ತೆ ಇಲ್ಲಿ ಅಳ ಬೆಂಗಳೂರಿಂದ ಆಳಂದ ಬಹಳ ದೂರ ಇದೆ. ಬೆಂಗಳೂರು ಪಕ್ಕ ಇರುವಂಥ ಮಾಲೂರಲ್ಲಿ ಕಾಂಗ್ರೆಸ್ ಅಲ್ಲಿ ಗೆದ್ದಿರುವಂಥ ಕಾಂಗ್ರೆಸ್ ಎಮ್ ಎಲ್ ಎ ಏನಿದ್ದಾರೆ ಅವರ ಮೆಂಬರ್ಶಿಪ್ ವಜಾ ಆಗಿದೆ. ಇದಕ್ಕಿಂತ ಸಾಕ್ಷಿ ಬೇಕಾ? ರಾಹುಲ್ ಗಾಂಧಿಗೆ ಚುನಾವಣಾ ಆಯೋಗ ಹೇಳ್ತು ಒಂದು ಅಫಿಡವಿಟ್ ಕೊಡು ಅಂದ್ರೆ ಕೊಡಲಿಲ್ಲ. ಆದರೆ ಇಲ್ಲಿ ಮಾಲೂರಲ್ಲಿ, ಕೋಲಾರದಲ್ಲಿ ನಮ್ಮ ಅಭ್ಯರ್ಥಿ ಅಫಿಡವಿಟ್ ಕೊಟ್ಟು ತನಿಖೆಗೆ ಹೈಕೋರ್ಟ್ಗೆ ಪ್ರೇಯರ್ ಮಾಡಿದ್ದಾರೆ. ಇವತ್ತು ಹೈಕೋರ್ಟು ತೀರ್ಪನ್ನ ಕೊಟ್ಟಿದೆ. ಡಿ ಸಿ ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತ ಆದೇಶ ಮಾಡಿದೆ. ಅವ್ರ ಮೆಂಬರ್ಶಿಪ್ ಹೋಗಿದೆ. ಇದು ಜ್ಞಾನ ಇಲ್ವಾ ರಾಹುಲ್ ಗಾಂಧಿಗೆ? ಇದು ಜ್ಞಾನ ಇಲ್ವಾ? ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಕೋರ್ಟ್ ಆದೇಶ ಆಗಿ ಪ್ರೂವ್ ಆಗಿರೋದನ್ನ ಮಾತಾಡ್ತಾ ಇಲ್ಲ. ಅಫಿಡವಿಟ್ ಕೊಡದೆ ಇವರು ದಾರಿಯುದ್ದಕ್ಕೂ ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ. ಇದರಿಂದ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ ಅವ್ರಿಗೆ ಭ್ರಮನಿರಸನ ಆಗಿದೆ. ಬಿಹಾರಲ್ಲಿ ನಾವು ಸೋಲ್ತೀರಿ ಅನ್ನೋ ಭ್ರಮನಿರಸನ ಆಗಿದೆ. ಅದಕ್ಕೆ ದೇಶವ್ಯಾಪಿ ಸೋಲಕ್ಕೆ ಮುಂಚೆನೆ ಒಂದು ಕೇವಿಯೆಟ್ ಹಾಕ್ತಾರಲ್ಲ, ಆ ರೀತಿ ಒಂದು ಕೇವಿಯೆಟನ್ನು ಹಾಕೊಂಡಿದ್ದಾರೆ. ಅದರ ಒಂದು ಎರಡನೇ ಭಾಗವಾಗಿ ಇವತ್ತು ಅವರು ರಾಹುಲ್ ಗಾಂಧಿಯವರು ಏನೋ ದೊಡ್ಡದಾಗಿ ಬಾಂಬು, ಆಟಮ್ ಬಾಂಬ್ ಸಿಡಿಸ್ತೀನಿ ಅಂತ ಹೇಳಿದ್ರು. ಅವ್ರು ಇದುವರೆಗೂ ಸಿಡಿಸಿರೋ ಅದೆಲ್ಲ ಬಾಂಬ್ಗಳು ಟುಸ್ ಪಟಾಕಿ ಆಗಿದೆ. ಆ ದೀಪಾವಳಿಗೆ ಮಿಕ್ಕೋತತ್ತಲ್ಲ ಪಟಾಕಿಗಳು, ಅದನ್ನು ನೆಕ್ಸ್ಟ್ ಇಯರ್ಗೆ ಸೇಲ್ ಮಾಡ್ತಾರೆ. ಅದನ್ನು ನಾವು ಟುಸ್ ಪಟಾಕಿ ಅಂತೀರಿ. ಈ ರಾಹುಲ್ ಗಾಂಧಿ ಇದೆಲ್ಲ ಈಗ ಟುಸ್ ಪಟಾಕಿ, ಹಳೇದು, ಯಾವುದೋ ಎರಡೂವರೆ ವರ್ಷದಿಂದದ್ದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದುವರೆಗೂ ನೋಡಪ್ಪ, ಚುನಾವಣಾ ಆಯೋಗ ನಿಮಗೆ ನಲವತ್ತೈದು ದಿನ ಟೈಮ್ ಕೊಡ್ತೈತೆ. ಏನಾದರೂ ತಪ್ಪುಗಳಾಗಿದ್ದರೆ ನೀವು ಕೋರ್ಟ್ಗೆ ಹೋಗೋಕ್ಕೆ ಚುನಾವಣಾ ಆಯೋಗ ಇರ್ಬೋದು, ನಮ್ಮ ಸಂವಿಧಾನ ಇರ್ಬೋದು, ಫಾರ್ಟಿ ಫೈವ್ ಡೇಸ್ ಕೊಡ್ತದೆ. ಅವಾಗ ಏನು ಮಾಡ್ತಾ ಇದ್ರಿ? ಕಾಂಗ್ರೆಸ್ ಅವ್ರೇನು ಮಣ್ಣು ತಿಂತಾ ಇದ್ರಾ? ಯಾಕೆ ಹೋಗಿಲ್ಲ ಕೋರ್ಟ್ಗೆ? ನ್ಯಾಯ ಐತೆ, ನಿಮ್ಮ ಹತ್ರ ದಾಖಲೆ ಐತೆ, ಸಾಕ್ಷಿ ಇದ್ದರೆ ಯಾಕೆ ಹೋಗ್ಲಿಲ್ಲ ಅಂತ ರಾಜ್ಯದ ಜನ ಕೇಳ್ತಾ ಇದ್ದಾರೆ. ನಾವು ಕೂಡ ಕೇಳ್ತಾ ಇದ್ದೀವಿ. ಇದಕ್ಕೆ ಉತ್ತರ ಕೊಡಿ ನೀವು, ಕಾಂಗ್ರೆಸ್ ಅವರೇ ಉತ್ತರ ಕೊಡಿ ಇದಕ್ಕೆ. ಚುನಾವಣಾ ಆಯೋಗ ಏನೇ ನಿರಾಕರಿಸಿದ್ರು ಕೂಡ ಈ ಕಾಂಗ್ರೆಸ್ ಅವ್ರಿಗೆ ನೆಮ್ಮದಿ ಇಲ್ಲ. ಅವ್ರಿಗೆ ಮೊಸರಲ್ಲಿ ಕಲ್ಲು ಹುಡ್ಕುವಂಥದ್ದು ಅವ್ರ ಜಾಯಮಾನ, ಅವ್ರಿಗೆ ಆಪಾದನೆ ಮಾಡುವಂಥದ್ದು ಹಿಟ್ ಅಂಡ್ ರನ್ ಅಂತಾರಲ್ಲ, ಗಾಳಿಯಲ್ಲಿ ಗುಂಡಾರಿಸೋದು ಅಂತ ಇದನ್ನೇ ಹೇಳುವಂಥದ್ದು. ವಿಧಾನ ಪಾರ್ಲಿಮೆಂಟ್ ಇದೆ, ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡೋಕ್ಕೆ ಅವಕಾಶ ಇದೆ, ದಾಖಲೆಗಳು ಕೊಟ್ಟು ಮಾಡಬೇಕಾಯ್ತು ಅಲ್ಲಿ. ಯಾಕೆ ಮಾಡಲಿಲ್ಲ ಪಾರ್ಲಿಮೆಂಟಲ್ಲಿ? ರಾಜ್ಯಸಭಾದಲ್ಲಿ ನಮ್ಮ ಕರ್ನಾಟಕದ ಖರ್ಗೆ ಅವರೇ ಅಲ್ಲಿ ಅಪೋಸಿಷನ್ ಲೀಡರ್, ಅಲ್ಲಿ ಯಾಕೆ ಚರ್ಚೆ ಮಾಡಿಲ್ಲ? ಚರ್ಚೆ ಮಾಡಿದ ದಾಖಲೆಗಳು ಕೇಳ್ತಾರಲ್ಲ, ಎಲ್ಲಿ ದಾಖಲೆಗಳು ಕೇಳಲ್ಲ ಅಲ್ಲಿ ಮಾಧ್ಯಮದ ಮುಂದೆ ಮಾತಾಡ್ತಾರೆ. ಎಲ್ಲಿ ದಾಖಲೆಗಳನ್ನು ಕೇಳ್ತಾರೆ ಅಲ್ಲಿ ಅವ್ರು ಮಾತಾಡೋದೇ ಇಲ್ಲ. ಚುನಾವಣಾ ಆಯೋಗದಕ್ಕೆ ಹೋಗಿ ಮಾತಾಡೋದೇ ಇಲ್ಲ. ಓಡೋಬಿಟ್ರು ಎದ್ದು. ಚುನಾವಣಾ ಆಯೋಗಕ್ಕೆ ಬನ್ನಿ ಅಂತ ಹೇಳಿ ಅಪಾಯಿಂಟ್ಮೆಂಟ್ ಕೊಟ್ಟರು, ಡಿ ಕೆ ಶಿವಕುಮಾರ್ನವ್ರನ್ನ ತಳ್ಳಿಬಿಟ್ಟು ಇವ್ರು ಓಡೋಬಿಟ್ರು ಫ್ಲೈಟ್ ಹತ್ತಿ. ಪಾರ್ಲಿಮೆಂಟಲ್ಲಿ ಅಪೋಸಿಷನ್ ಲೀಡ್ರು ಎರಡು ಕಡೆ ಇದ್ದಾರೆ ಇವರೇ, ಕಾಂಗ್ರೆಸ್ ಅವರೇ. ಅಲ್ಲಿ ದಾಖಲೆಗಳಿಟ್ಟು ಚರ್ಚೆ ಮಾಡ್ಬೋದಾಯಿತು, ಯಾಕೆ ಮಾಡಲಿಲ್ಲ ಚರ್ಚೆ? ಇವ್ರಿಗೆ ಆಚೆ ಕಡೆ ಗಾಳಿ ಗುಂಡಾರಿಸ್ಬೇಕು, ಜನಗಳ ಮಧ್ಯೆ ಒಂಥರ ಈ ಆಯೋಗ, ಇದು ಕಾನ್ಸ್ಟಿಟ್ಯೂಷನ್ಸ್ ಬಾಡಿ ಏನಿದೆ ಚುನಾವಣಾ ಆಯೋಗ, ಅದನ್ನು ತಪ್ಪಿತಸ್ಥರ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಷ್ಟೇ. ಅದು ಬಿಟ್ಟು ಬೇರೆ ಏನು ಇವರ ಅಜೆಂಡಾದಲ್ಲಿ ಇಲ್ಲ. ಯಾಕಂದರೆ ದೇಶದಲ್ಲಿ ಕಾಂಗ್ರೆಸ್ಸು ಇನ್ನು ಉಳಿದಿರೋ ರಾಜ್ಯಗಳು, ಕರ್ನಾಟಕ, ಅದು ಈಗಲೇ ಎಲೆಕ್ಷನ್ ನಡೆದ್ರೆ, ಇವತ್ತೇ ಎಲೆಕ್ಷನ್ ನಡೆದ್ರೆ ಇವತ್ತೇ ಅದು ಗಂಟು ಮೂಟೆ ಕಟ್ಕೊಂಡು ಹೋಗೋ ಸ್ಟೇಜಲ್ಲಿ ಇದೆ. ಇನ್ನು ತೆಲಂಗಾಣ ಅಂತೂ ಮುಖ್ಯಮಂತ್ರಿನೇ ಹೇಳೋದ, ನಾನು ಪಾಪರ್ ಆಗ್ಬಿಟ್ಟಿದ್ದೀನಿ, ನಾನು ಪಾಪರ್ ಮುಖ್ಯಮಂತ್ರಿ, ನನ್ನ ಹತ್ರ ಕಾಸೇ ಇಲ್ಲ ಏನೂ, ದಯವಿಟ್ಟು ಕಾಸು ಕೇಳಬೇಡಿ, ನಿಮ್ಮ ಮಕ್ಕಳನ್ನ ನೀವೇ ವಿದ್ಯಾಭ್ಯಾಸ ಮಾಡ್ಕೊಳ್ಳಿ ಅಂತ ಅವರೂ ಹೇಳ್ಬಿಟ್ಟಿದ್ದಾರೆ. ಈ ತಮಿಳುನಾಡಲ್ಲೂ ಸಮೀಕರಣ ಬದಲಾಗ್ತಾ ಇದೆ. ಸೊ I N D A ಮುಳುಗ್ತಾ ಇರುವಂಥ ಹಡಗು, ಅದರಿಂದ ಮುಳುಗ್ತಾ ಇರೋ ಹಡಗು ಯಾವಾಗೂ ಈ ಥರದ ಬಾಲಿಶ ಹೇಳಿಕೆಗಳು ಬರೋದು ಸರ್ವೇ ಸಾಮಾನ್ಯ. ಈಗ ಮೋದಿಯವರು ಅಕ್ರಮವಾಗಿ ಗೆದ್ದಿದ್ದಾರೆ ಅಂದರೆ ಹಾಕ್ಲಿ, ಅಫಿಡವಿಟ್ ಹಾಕ್ಲಿ ಅಲ್ಲಿ ಕೋರ್ಟಲ್ಲಿ. ಉತ್ತರ ಪ್ರದೇಶದಲ್ಲಿ ಹೋಗಿ ಒಂದು ಅಫಿಡವಿಟ್ ಹಾಕಿ ಮೋದಿಯವರು ಅಕ್ರಮವಾಗಿ ಗೆದ್ದಿದ್ದಾರೆ ಅಂತ ಹಾಕ್ಲಿ, ಅಮಿತ್ ಶಾ ಅವ್ರು ಗೆದ್ದಿದ್ದಾರೆ ಅಂತ ಹಾಕ್ಲಿ, ಧೈರ್ಯ ಇದ್ದರೆ, ಇವರಿಗೆ ದಮ್ಮಿದ್ರೆ.